ಸ್ನೇಹಿತರೆ, ಈಗ ನೀವು ಗಣೇಶನ ಮೂರ್ತಿ ನೋಡ್ತಾ ಇದ್ದೀರಾ. ಈ ಗಣೇಶನ ಮೂರ್ತಿ ನೋಡಿದ ಮೇಲೆ ನಿಮ್ಮ ತಲೆಯಲ್ಲಿ ಸಾವಿರಾರು ಪ್ರಶ್ನೆಗಳು ಹುಟ್ಟೋದು ಮಾತ್ರ ಖಂಡಿತ ಸತ್ಯ. ಅತಿ ಎತ್ತರದ ಬೆಟ್ಟದ ತುದಿಯಲ್ಲಿ ಗಣೇಶ ದೇವರ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದು ಯಾರು? ಭಕ್ತಾದಿಗಳು ಹೇಗೆ ಈ ಮೂರ್ತಿಯ ದರ್ಶನ ಮಾಡಬೇಕು? ಈ ಗಣೇಶ ದೇವರ ಮೂರ್ತಿಗೆ ಪ್ರತಿದಿನ ಪೂಜೆ ನಡೆಯುತ್ತಾ? ಈ ಎಲ್ಲ ಪ್ರಶ್ನೆಗಳು ನೀವು ಖಂಡಿತ ಕೇಳುತ್ತಾ ಇದ್ದೀರಾ. ಇದಕ್ಕೆಲ್ಲ ಉತ್ತರ ಈ ವಿಡಿಯೋದಲ್ಲಿ ಸಿಗುತ್ತೆ. ಇಂದಿಗೂ ಗಣೇಶ ದೇವರ ಮೂರ್ತಿಯಲ್ಲಿ ನಡೆಯುತ್ತಿರುವ ಪವಾಡ ಖಂಡಿತ ನಿಮ್ಮನ್ನೆಲ್ಲರಿಗೂ ವಿಸ್ಮಯಚಕಿತರನ್ನಾಗಿ ಮಾಡಿಬಿಡುತ್ತೆ. ಬೆಟ್ಟದ ತುದಿಯಲ್ಲಿ ನೆಲೆಸಿರುವ ಈ ಅತಿ ದೊಡ್ಡ ಗಣೇಶನ ಮೂರ್ತಿಯ ಬಗ್ಗೆ ಭಾರತ ದೇಶದ 96% ಜನತೆಗೆ ಗೊತ್ತೇ ಇಲ್ಲ. ಈ ವಿಡಿಯೋ ಮುಖಾಂತರ ನಿಮಗೆ ಒಂದು ಅದ್ಭುತ ಮಾಹಿತಿ ಸಿಗೋದು ಮಾತ್ರ ಖಂಡಿತ ಸತ್ಯ. ದಯವಿಟ್ಟು ಯಾರು ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿ ನೋಡಿ. ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಮತ್ತು ಬಂಧು ಮಿತ್ರರಿಗೂ ಈ ವಿಡಿಯೋನ ಶೇರ್ ಮಾಡಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಈ ಅದ್ಭುತವಾದ ಪವಾಡಮುಖಿ ಗಣೇಶನ ಮೂರ್ತಿ ಇರೋದು ಭಾರತ ದೇಶದ ಪುರಾತನ ರಾಜ್ಯ ಎಂದೇ ಹೆಸರುವಾಸಿಯಾಗಿರುವ ಛತ್ತೀಸ್ಗಢ ರಾಜ್ಯದಲ್ಲಿ. ಛತ್ತೀಸ್ಗಢ ರಾಜ್ಯದಲ್ಲಿ ಇರುವ ಬರಸೂರು ನಗರದಿಂದ 42 ಕಿಲೋಮೀಟರ್ ದೂರ ಸಾಗಿದರೆ ಡೋಲ್ಕರ್ ಎಂಬ ಬೆಟ್ಟ ಸಿಗುತ್ತೆ. ಇದೇ ಬೆಟ್ಟದ ತುತ್ತ ತುದಿಯಲ್ಲಿ ನೆಲೆಸಿರುವ ನಾಗ ದೋಲ್ಕರ್ ಗಣೇಶ ದೇವಸ್ಥಾನ. 2ನೇ ಶತಮಾನದಲ್ಲಿ ಇಡೀ ಭಾರತ ದೇಶವನ್ನು ಆಳ್ವಿಕೆ ಮಾಡುತ್ತಾ ಇದ್ದ ನಾಗ ಸಾಮ್ರಾಜ್ಯ ಈ ಬೆಟ್ಟದ ಮೇಲೆ ಅತ್ಯಂತ ಶಕ್ತಿಶಾಲಿಯಾದ ನಾಗ ಗಣಪತಿಯನ್ನು ನಿರ್ಮಾಣ ಮಾಡ್ತಾರೆ. ಇದೇ ಭಾರತ ದೇಶದ ಮೊದಲ ಮತ್ತು ಏಕೈಕ ನಾಗ ಗಣಪತಿ. ಈ ನಾಗ ಗಣಪತಿಯು ಸಾವಿರಾರು ಕೆಜಿ ತೂಕ ಇದೆ ಮತ್ತು 4 ಅಡಿ ಎತ್ತರ ಇದೆ. ಈ ನಾಗ ಗಣಪತಿಯ ಕಲ್ಲು ಖಂಡಿತವಾಗಿಯೂ ಸಾಮಾನ್ಯ ಕಲ್ಲಲ್ಲ. ಇಂದಿಗೂ ಈ ರೀತಿಯ ಕಲ್ಲು ಪ್ರಪಂಚದಲ್ಲಿ ಎಲ್ಲಿ ಹುಡುಕಿದರೂ ಸಿಗೋದಿಲ್ಲ ಅಂತ ವಿಜ್ಞಾನಿಗಳೇ ಹೇಳಿದ್ದಾರೆ. ಈ ನಾಗಗಣಪತಿಯ ವಿಗ್ರಹ ಸಿಕ್ಕಿದ್ದು 1924ನೇ ಇಸುವಿಯಲ್ಲಿ. ಸುಮಾರು ವರ್ಷಗಳಿಂದ ಈ ಗಣಪತಿಗೋಸ್ಕರ ರಾಜರು, ಬ್ರಿಟಿಷರು, ಸಾಮಾನ್ಯ ಜನರು ಕೂಡ ಹುಡುಕಾಟ ನಡೆಸ್ತಾರೆ. ಆದರೆ ಯಾರಿಗೂ ಸಿಕ್ಕಿರಲ್ಲ. 1924ರಲ್ಲಿ ಛತ್ತೀಸ್ಗಢ ರಾಜ್ಯದಲ್ಲಿ ಅತಿ ದೊಡ್ಡ ಭೂಕಂಪ ಸಂಭವಿಸುತ್ತೆ. ಸುಮಾರು ನೂರಾರು ಜನ ಪ್ರಾಣ ಕೂಡ ಕಳೆದುಕೊಳ್ಳುತ್ತಾರೆ. ಭೂಕಂಪಕ್ಕೆ ಒಳಗಾದ ಡೋಲ್ಕರ್ ಬೆಟ್ಟ 4 ಭಾಗವಾಗಿ ಒಡೆದು ಕೆಳಗೆ ಬೀಳುತ್ತೆ. ಒಂದು ಭಾಗ ಮಾತ್ರ ಹಾಗೆ ಉಳಿಯುತ್ತೆ, ಏನೂ ಆಗಲ್ಲ. ಇದೇ ನಾಗ ಗಣೇಶ ದೇವರ ಮೂರ್ತಿ ಇರುವ ಡೋಲ್ಕರ್ ಬೆಟ್ಟ. ಈ ನಾಗ ಗಣೇಶ ದೇವರ ದರ್ಶನ ಮಾಡೋದು ಅಷ್ಟು ಸುಲಭದ ಮಾತಲ್ಲ. ಬೆಟ್ಟವನ್ನು ಹತ್ತಬೇಕು ಅಂದರೆ ಜೀವ ಕೈಯಲ್ಲಿ ಇಟ್ಟುಕೊಳ್ಳಬೇಕು, ಇಲ್ಲ ಅಂದರೆ ಬದುಕಿನ ಆಸೆ ಬಿಟ್ಟು ಬೆಟ್ಟವನ್ನು ಹತ್ತಬೇಕು. ಇಂದಿಗೂ ಯಾರು ಕೂಡ ಈ ಬೆಟ್ಟವನ್ನು ಹತ್ತಿಲ್ಲ, ಹತ್ತೋದಕ್ಕೂ ಸಾಧ್ಯವಿಲ್ಲ ಅಂತಾನೆ ಹೇಳಲಾಗಿದೆ. ಈ ಬೆಟ್ಟ ಸಮುದ್ರದ ಮಟ್ಟಕ್ಕಿಂತ 3000 ಅಡಿಗಳಷ್ಟು ಎತ್ತರ ಇದೆ. ಇಷ್ಟೊಂದು ಎತ್ತರ ಮತ್ತು ನೇರವಾಗಿ ಮೇಲಕ್ಕೆ ಹೋಗಿರುವ ಬೆಟ್ಟವನ್ನು ಹತ್ತೋದು ಅಸಾಧ್ಯದ ಮಾತು. ಪ್ರತಿದಿನ ಸಾಕಷ್ಟು ಜನ ಬೆಟ್ಟ ಹತ್ತಲು ಪ್ರಯತ್ನ ಪಡ್ತಾರೆ, ಆದರೆ ಯಾರು ಕೂಡ ಯಶಸ್ವಿ ಆಗಿಲ್ಲ.
ನಾಗಗಣಪತಿ ನೆಲೆಸಿರುವ ಡೋಲ್ಕರ್ ಬೆಟ್ಟದಿಂದ 100 ಮೀಟರ್ ದೂರದಲ್ಲಿ ಮತ್ತೊಂದು ಬೆಟ್ಟ ಕಂಡುಬರುತ್ತೆ. ಈ ಬೆಟ್ಟದ ಹೆಸರು ಬಸ್ತಾರ್ ಬೆಟ್ಟ. ಈ ಬಸ್ತಾರ್ ಬೆಟ್ಟವನ್ನು ಯಾರು ಬೇಕಾದರೂ ಸುಲಭವಾಗಿ ಹತ್ತಬಹುದು. ಡೋಲ್ಕರ್ ಬೆಟ್ಟದಲ್ಲಿ ಇರುವ ನಾಗ ಗಣೇಶ ದೇವರ ಮೂರ್ತಿಯ ದರ್ಶನ ಮಾಡಬೇಕು ಅಂದ್ರೆ ಬಸ್ತಾರ್ ಬೆಟ್ಟವನ್ನು ಹತ್ತುಬಿಟ್ಟು ತುತ್ತ ತುದಿಗೆ ಹೋಗಿ ನಿಂತರೆ ಡೋಲ್ಕರ್ ಬೆಟ್ಟದ ಮೇಲೆ ಇರುವ ನಾಗ ಗಣೇಶ ದೇವರ ಮೂರ್ತಿ ಕಂಡುಬರುತ್ತೆ. ಜನಸಾಮಾನ್ಯರು ಡೋಲ್ಕಾ ಬೆಟ್ಟವನ್ನು ಹತ್ತೋದನ್ನು ಸಂಪೂರ್ಣವಾಗಿ ನಿಷೇಧಿಸಲಾಗಿದೆ. ಬಸ್ತರ್ ಬೆಟ್ಟವನ್ನು ಹತ್ತಬೇಕು, ಗಣೇಶ ದೇವರ ಮೂರ್ತಿಯ ದರ್ಶನ ಮಾಡಬೇಕು, ಇದು ಬಿಟ್ಟರೆ ಬೇರೆ ದಾರಿ ಇಲ್ಲ. 2012ನೇ ಇಸವಿಯಲ್ಲಿ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ತಂಡ ಸ್ಪಷ್ಟಪಡಿಸುತ್ತೆ, ಡೋಲ್ಕರ್ ಬೆಟ್ಟದ ಮೇಲೆ ನೆಲೆಸಿರುವ ಗಣಪತಿ ನಾಗ ಸಾಮ್ರಾಜ್ಯದಲ್ಲಿ ನಿರ್ಮಾಣವಾಗಿರುವ ಗಣಪತಿ ಅಂತ. ನಂತರದ ದಿನಗಳಲ್ಲಿ ಈ ಗಣಪತಿಗೆ ಸರ್ಕಾರದಿಂದ ಪೂಜೆ ವ್ಯವಸ್ಥೆ ಕೂಡ ಆರಂಭ ಆಗುತ್ತೆ. ಛತ್ತೀಸ್ಗಢ ರಾಜ್ಯದ ಸರ್ಕಾರದಿಂದಲೇ ಈ ಗಣೇಶ ದೇವರ ಮೂರ್ತಿಗೆ ಪೂಜೆ ವ್ಯವಸ್ಥೆ ಏರ್ಪಾಡು ಮಾಡಲಾಗುತ್ತೆ. ವಾರದಲ್ಲಿ 4 ದಿನ ಹೆಲಿಕಾಪ್ಟರ್ ಮುಖಾಂತರ ಪುರೋಹಿತರು ಡೋಲ್ಕರ್ ಬೆಟ್ಟಕ್ಕೆ ಬಂದು ಪೂಜೆ ನೆರವೇರಿಸಿ ಮತ್ತೆ ವಾಪಸ್ ಹೋಗ್ತಾರೆ. ಈ ಬೆಟ್ಟದ ತುದಿಯಲ್ಲಿ ಕೇವಲ ಇಬ್ಬರು ನಿಲ್ಲುವಂತಹ ಜಾಗ ಇದೆ ಅಷ್ಟೇ. ಸ್ವಲ್ಪ ಯಾಮಾರಿದರೂ ಅಪಾಯ ಕಟ್ಟಿಟ್ಟ ಬುತ್ತಿ ಅಂತಾನೆ ಹೇಳಬಹುದು. 2ನೇ ಶತಮಾನದಲ್ಲಿ ನಾಗ ಸಾಮ್ರಾಜ್ಯದ ರಾಜ ಈ ಗಣಪತಿಯನ್ನು ಕೇವಲ ಮಂತ್ರಗಳ ಮುಖಾಂತರ ನಿರ್ಮಾಣ ಮಾಡಿದ್ದಾರೆ ಅಂತ ಹೇಳಲಾಗಿದೆ. ಈ ಗಣಪತಿಯನ್ನು ಯಾರು ಕೂಡ ಬೆಟ್ಟದ ಮೇಲೆ ಬಂದು ಕೆತ್ತನೆ ಮಾಡಿಲ್ಲ. ಈ ನಾಗ ಗಣಪತಿಯ ಒಂದು ಚಮತ್ಕಾರ ಮತ್ತು ವಿಸ್ಮಯ ಏನಪ್ಪಾ ಅಂದರೆ, ನಾಗ ಸಾಮ್ರಾಜ್ಯದ 21 ಚಿಹ್ನೆಗಳನ್ನು ರಂಗೋಲಿ ಮುಖಾಂತರ ಬೆಟ್ಟದ ಮೇಲೆ ಗಣಪತಿಯ ಮುಂದೆ ಬಿಡಿಸಬೇಕು. ನಂತರ ಗಣಪತಿ ಮೂರ್ತಿಯು 365 ಡಿಗ್ರಿಯಲ್ಲಿ ಒಂದು ಸುತ್ತು ಸುತ್ತುತ್ತೆ. ಗಣಪತಿ ಒಂದು ಸುತ್ತು ಸುತ್ತುವಾಗ ಮನಸ್ಸಿನಲ್ಲಿ ಏನೇ ಒಳ್ಳೆಯದನ್ನು ಬೇಡಿಕೊಂಡಿದ್ದರೂ ಖಂಡಿತವಾಗಿಯೂ ನೆರವೇರುತ್ತೆ ಅಂತ ಹೇಳ್ತಾರೆ. ಇದೇ ಕಾರಣಕ್ಕೆ ಪ್ರತಿದಿನ ಏನಿಲ್ಲ ಅಂದರೂ 100ಕ್ಕೂ ಹೆಚ್ಚು ಜನ ಬೆಟ್ಟ ಹತ್ತುವ ಪ್ರಯತ್ನ ಪಡ್ತಾ ಇದ್ರು. ಆದರೆ ಸಾಕಷ್ಟು ಅನಾಹುತಗಳು ಸಂಭವಿಸುತ್ತೆ. ಹಾಗಾಗಿ ಛತ್ತೀಸ್ಗಢ ರಾಜ್ಯ ಸರ್ಕಾರ ಬೆಟ್ಟ ಹತ್ತೋದನ್ನ ಸಂಪೂರ್ಣವಾಗಿ ನಿಷೇಧ ಮಾಡಿದ್ದಾರೆ. ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ತಂಡ ಹೆಲಿಕಾಪ್ಟರ್ ಮುಖಾಂತರ 2012ರಲ್ಲಿ ಡೋಲ್ಕರ್ ಬೆಟ್ಟದ ಮೇಲೆ ಇಳಿದು ಎಲ್ಲಾ ರೀತಿಯ ರಿಸರ್ಚ್ ಮಾಡಿ ರಿಪೋರ್ಟ್ ಕೊಡುತ್ತಾರೆ. ಡೋಲ್ಕರ್ ಬೆಟ್ಟದ ಮೇಲ್ಭಾಗ ಅಂದರೆ ತುತ್ತ ತುದಿಯ ಭಾಗ ಸಂಪೂರ್ಣವಾಗಿ ಮ್ಯಾಗ್ನೆಟ್ ರೀತಿ ಕೆಲಸ ಮಾಡುತ್ತಾ ಇದೆ. 21 ರೀತಿಯ ನಾಗ ಸಾಮ್ರಾಜ್ಯದ ಚಿಹ್ನೆಯನ್ನು ರಂಗೋಲಿ ಮುಖಾಂತರ ಹಾಕಿದ ಮೇಲೆ ತೂಕದ ಒತ್ತಡಕ್ಕೆ ಗಣಪತಿ ತಿರುಗುವ ರೀತಿ ಬೆಟ್ಟದ ಮೇಲೆ ಮಾಡಿದ್ದಾರೆ. ರಂಗೋಲಿಯನ್ನು ಬಿಟ್ಟು ಅಷ್ಟೇ ತೂಕದ ಬೇರೆ ಯಾವುದೇ ವಸ್ತುವನ್ನು ಇಟ್ಟರೂ ಗಣಪತಿ ತಿರುಗಲ್ಲ. ಇಂದಿಗೂ ಕಂಡು ಹಿಡಿಯದಂತಹ ಒಂದು ಟೆಕ್ನಾಲಜಿಯನ್ನು 2ನೇ ಶತಮಾನದಲ್ಲೇ ಕಂಡು ಹಿಡಿದಿದ್ದಾರೆ. ನಿಜವಾಗಿಯೂ ಇದು ವಿಶ್ವದಲ್ಲೇ ಒಂದು ಅದ್ಭುತವಾದ ಸಂಗತಿ ಅಂತ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ತಂಡವೇ ಹೇಳುತ್ತೆ. ವರ್ಷದಲ್ಲಿ ಒಂದು ಸಲ ಡೋಲ್ಕಾ ಬೆಟ್ಟದ ಸುತ್ತಮುತ್ತ ಇರುವ ನಾಗ ಬುಡಕಟ್ಟು ಜನಾಂಗಗಳು ಈ ಬೆಟ್ಟವನ್ನು ಹತ್ತಿ 21 ನಾಗ ಸಾಮ್ರಾಜ್ಯದ ಚಿಹ್ನೆಯನ್ನು ರಂಗೋಲಿ ಮುಖಾಂತರ ಹಾಕಿ ಗಣಪತಿಯನ್ನು ತಿರುಗಿಸಿ ಬೇಡಿಕೊಂಡು ಬರ್ತಾರೆ. ಸಾವಿರಾರು ವರ್ಷಗಳಿಂದ ನಾಗ ಬುಡಕಟ್ಟು ಜನಾಂಗಗಳು ಈ ಪದ್ಧತಿಯನ್ನು ಅನುಸರಿಸುತ್ತಾ ಬಂದಿದ್ದಾರೆ. ಈ ಬುಡಕಟ್ಟು ಜನಾಂಗದವರು ಮಾತ್ರ ಈ ಬೆಟ್ಟವನ್ನು ಸುಲಭವಾಗಿ ಹತ್ತೋದಕ್ಕೆ ಸಾಧ್ಯ. ಈ ನಾಗ ಗಣಪತಿಯು ಭಾರತ ದೇಶದಲ್ಲಿ ಅತ್ಯಂತ ಹಳೆಯ ಗಣಪತಿ ಅಂತಲೇ ಹೇಳಲಾಗಿದೆ. ನಾಗ ಸಾಮ್ರಾಜ್ಯದ ರಾಜ ಬಗೀಚಂದ್ರ ರಾಜನ ಕನಸಿನಲ್ಲಿ ಬಂದ ಗಣಪತಿ ದೇವರು ಡೋಲ್ಕಾ ಎಂಬ ಬೆಟ್ಟದ ಮೇಲೆ ನಾಗ ಮಂತ್ರಗಳಿಂದ ನನ್ನನ್ನು ಸೃಷ್ಟಿ ಮಾಡು, ಜಗತ್ತಿಗೆ ನನ್ನ ಅವಶ್ಯಕತೆ ಮುಂಬರುವ ಒಂದು ದಿನಕ್ಕೆ ಬೇಕಾಗುತ್ತೆ. ಮುಂದೊಂದು ದಿನ ಭೂಮಿ ಮೇಲೆ ನಡೆಯುವ ಅತಿ ದೊಡ್ಡ ಕಾರ್ಯಕ್ಕೆ ನಾನು ಬೆಟ್ಟದ ಮೇಲೆ ನೆಲೆಸಲೇಬೇಕು. ಈ ಕಾರ್ಯ ನೆರವೇರಿದ ತಕ್ಷಣ ಬೆಟ್ಟದ ಮೇಲಿಂದ ನಾನು ಹೊರಟು ಹೋಗ್ತೇನೆ ಅಂತ ಹೇಳ್ತಾರೆ. ನಂತರ ಸ್ವತಃ ರಾಜರೇ ಡೋಲ್ಕರ್ ಬೆಟ್ಟಕ್ಕೆ ಬಂದು ಸಾಕಷ್ಟು ದಿನಗಳ ತನಕ ಬೆಟ್ಟದ ಮೇಲೆ ಒಂಟಿಯಾಗಿ ತಪಸ್ಸು ಮಾಡಿ ಸಂಪೂರ್ಣ ಮಂತ್ರಗಳ ವಿದ್ಯೆಯನ್ನು ಶಿವ ಪರಮಾತ್ಮನ ವರ ಮುಖಾಂತರ ಪಡೆದ ನಂತರ ಮಂತ್ರವನ್ನು ಪಠಿಸಿ ನಾಗ ಗಣಪತಿಯನ್ನು ಸೃಷ್ಟಿ ಮಾಡ್ತಾರೆ. ನಂತರ ನಿಜವಾದ ನಾಗರ ಹಾವು ಬಂದು ಗಣಪತಿ ಹೊಟ್ಟೆಯನ್ನು ಸುತ್ತಿಕೊಳ್ಳುತ್ತೆ. ಈಗಲೂ ಬೆಟ್ಟದ ಸುತ್ತಮುತ್ತ ಸಾಕಷ್ಟು ನಾಗರ ಹಾವುಗಳು ಕಂಡುಬರುತ್ತೆ. 2015ರಲ್ಲಿ ಗಣಪತಿಯ ಮುಂದೆ ನಾಗರ ಹಾವು ಮಲಗಿರೋದು ಕೂಡ ಕಂಡುಬರುತ್ತೆ. ಕಳೆದ 2-3 ತಿಂಗಳಿಂದ ಈ ನಾಗ ಗಣಪತಿಯ ಬಗ್ಗೆ ಸಾಕಷ್ಟು ಜನಗಳಿಗೆ ಗೊತ್ತಾಗುತ್ತಿದೆ. ಸಾಕಷ್ಟು ಪ್ರಸಿದ್ಧಿಯನ್ನು ಪ್ರತಿ ನಿಮಿಷ ಪ್ರತಿ ದಿನವೂ ಹೆಚ್ಚಾಗುತ್ತಲೇ ಇದೆ. 4 ತಿಂಗಳ ಹಿಂದಷ್ಟೇ ಕೇವಲ 50ರಿಂದ 100 ಜನ ಪ್ರತಿದಿನ ಬರ್ತಾ ಇದ್ರು. ಆದರೆ ಈ ಗಣಪತಿಯನ್ನು ವೀಕ್ಷಣೆ ಮಾಡೋದಕ್ಕೆ ಈಗ ಬರುತ್ತಿರುವ ಜನಗಳ ಸಂಖ್ಯೆ ಪ್ರತಿದಿನ 4000ಕ್ಕೂ ಹೆಚ್ಚು ದಾಟಿದೆ. ಸರ್ಕಾರಕ್ಕೆ ಪ್ರವಾಸಿಗರು ಮತ್ತು ಭಕ್ತಾದಿಗಳು ಇಲ್ಲಿಗೆ ಬರೋದನ್ನು ತಡೆಯೋದಕ್ಕೆ ತುಂಬ ಕಷ್ಟ ಆಗುತ್ತಾ ಇದೆ. ಸ್ನೇಹಿತರೆ, ಈ ವಿಡಿಯೋ ನೋಡುತ್ತಿರುವ ವೀಕ್ಷಕರು ಯಾರಾದರೂ ಛತ್ತೀಸ್ಗಢ ರಾಜ್ಯಕ್ಕೆ ಹೋದರೆ ಈ ಗಣಪತಿ ದೇವರ ದರ್ಶನ ಮಾಡೋದನ್ನು ಮರೆಯಬೇಡಿ. ಸಂಪೂರ್ಣ ವಿಳಾಸ Google map location description ಬಾಕ್ಸ್ನಲ್ಲಿ ಇರುತ್ತೆ, ಚೆಕ್ ಮಾಡ್ಕೊಳ್ಳಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರೆಯಬೇಡಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ.